ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಅಪರಿಚಿತರು ಮೋಸ ಮಾಡಿದಾಗ ಅವರನ್ನು ಕೇಳಬಹುದು, ಅವರ ಜೊತೆ ಜಗಳವಾಡಬಹುದು. ಆದರೆ ನಮ್ಮವರು ಎಂದು ಗಾಢವಾಗಿ ನಂಬಿರುವವರಿಂದ ಮೋಸ ಆದರೆ ಹೃದಯವೇ ಚೂರಾಗಿ ಬಿಡುವುದು. ನಮ್ಮವರನ್ನು ಉಳಿಸಿಕೊಳ್ಳಲು ಹಲವಾರು ಬಾರಿ ಎಲ್ಲ ನೋವುಗಳನ್ನು ಮೌನವಾಗಿ ಸಹಿಸಿಕೊಂಡರೆ ಪ್ರತಿ ಬಾರಿಯೂ ಅದೇ ಅಪೇಕ್ಷೆ ಇಟ್ಟುಕೊಳ್ಳುತ್ತಾರೆ, ಅದೇ ನಿರೀಕ್ಷೆಯಿಂದ ಕಾಯುತ್ತಿರುತ್ತಾರೆ. ಹಾಗೆಂದು ಎಲ್ಲ ಸಲ ಹಾಗೆ ಇರಲು ಸಾಧ್ಯವಿಲ್ಲ. ನಮ್ಮ ಭಾವನೆಗಳಿಗೂ ಬೆಲೆ ಕೊಡಬೇಕು. ನಮ್ಮ ಸ್ನೇಹಿತರೆಂದು ನಾವು ಅವರಿಂದ ಕೆಲವೊಂದು ಸಣ್ಣ ಪುಟ್ಟ ಸಹಾಯ ಯಾಚಿಸಬಹುದು. ಆದರೆ ಅದಕ್ಕೆ ಪ್ರತಿಯಾಗಿ ಅವರು ಏನನ್ನಾದರೂ ಕೇಳಿದಾಗ ಇದು ಸ್ನೇಹವೇ ಎಂಬ ಪ್ರಶ್ನೆ ಮೂಡುವುದು ಸಹಜ. ಸಂಬಂಧಗಳು ಒಮ್ಮೊಮ್ಮೆ ಎಷ್ಟು ಬಿಗಿಯಾದ ಬಂಧ ಆಗಿರುತ್ತದೆ ತಿಳಿಯದು. ಆದರೆ ಸಂಶಯದ ಕರಿನೆರಳು ಬಿದ್ದಾಗ ಎಷ್ಟೇ ಬಿಗಿಯಾದ ಬಂಧವಾದರೂ ಕ್ಷಣ ಮಾತ್ರದಲ್ಲಿ ಕಳಚಿ ಬೀಳುವುದು. ನಿಜವಾದ ಸ್ನೇಹಿತ ಎಂದರೆ ಮೌನ. ಮೌನವಾಗಿದ್ದಾಗ ಮನುಷ್ಯ ಎಷ್ಟು ಗಟ್ಟಿಯಾಗುತ್ತಾನೆ ಎಂದು ಯಾರೂ ಊಹಿಸಲು ಸಾಧ್ಯವಿಲ್ಲ. ಅವಲಂಬನೆ ಇದ್ದಾಗ ಮನುಷ್ಯ ಸೌಮ್ಯವಾಗಿರುತ್ತಾನೆ. ಮೌನ ನೋವಿನಲ್ಲಿ, ಕಣ್ಣೀರಿನಲ್ಲಿ, ಏಕಾಂಗಿತನದಲ್ಲಿ, ನೊಂದ ಹೃದಯದಲ್ಲಿ ಕಷ್ಟ ಎದುರಿಸುವ ಸಾಮರ್ಥ್ಯವನ್ನು ಇಮ್ಮಡಿಗೊಳಿಸುತ್ತದೆ. ಇಲ್ಲಿ ಯಾವ ನಿರೀಕ್ಷೆಯೂ ಇಲ್ಲ. ಹೆಜ್ಜೆ ಸಾಗಿದರೆ ಗುರಿ. ನೀವು ಪ್ರೀತಿಸುವ ವ್ಯಕ್ತಿ ಹೇಗಿರಬೇಕು ಎಂದರೆ ನೀವು ಹೇಗಿದ್ದರೂ ನಿಮ್ಮನ್ನು ಒಪ್ಪಿಕೊಳ್ಳಬೇಕು. ಯಾವುದೇ ಪರಿಸ್ಥಿತಿ ಎದುರಾದರೂ ತಾಳ್ಮೆಯಿಂದ ಯೋಚಿಸಿ ಇಬ್ಬರ ಬದುಕನ್ನು ಸುಂದರಗೊಳಿಸುವ ಜಾಣ್ಮೆ ಹೊಂದಿರಬೇಕು. ಕೆಟ್ಟ ಪರಿಸ್ಥಿತಿಗೆ ಹೇಡಿಯಾಗಬಾರದು.
ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಎದುರಾದರೂ ನಿಮ್ಮನ್ನು ಸಂತೈಸುವ ಒಂದೇ ಒಂದು ಜೀವ ಎಂದರೆ ಅದು ತಾಯಿ ಮಾತ್ರ. ತನ್ನ ಕರುಳ ಕುಡಿಗೆ ಮನ ತುಂಬಿ ಹಾರೈಸುವ ಜೀವ ಒಂದೇ. ಇಂದಿನ ಈ ಮಾತುಗಳು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.